ನಮಸ್ಕಾರಗಳು. ಟ್ಯಾರೋಸ್ ವೃಷಭ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಹೇಗಿದೆ, ಏನು ಬರ್ತಾ ಇದೆ ಅಂತ ನೋಡೋಣ. ಮೊದಲನೇದಾಗಿ ನಿಮಗೆ ಇಲ್ಲಿ ಯಾವ ದೇವರ ಆಶೀರ್ವಾದ ಇದೆ ಏಪ್ರಿಲ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ, ಟ್ಯಾರೋಸ್ ಅವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಅಂತ ನೋಡೋಣ. ಏಪ್ರಿಲ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಇದೆ? ಯಾವ ದೇವರ ಆಶೀರ್ವಾದ? ವಾಮನ ದೇವರ ಆಶೀರ್ವಾದ ಇದೆ ಮತ್ತು ಹನುಮ ದೇವರ ಆಶೀರ್ವಾದ ಇದೆ. ನಿಮಗೆ ಒಂದು ಸ್ಟ್ರಾಂಗ್ನೆಸ್ ನಿಮಗೆ ಬರ್ತಾ ಇರುವಂಥದ್ದು, ಒಂದು ಸ್ಪಿರಿಚುವಲಿ ಕಡೆ ಗಮನನ ಕೊಡ್ತಾ ಇರುವಂಥದ್ದು, ನೀವು ಬಂದಿರುವಂಥ ಕೆಲಸಗಳೇನಿದೆ ಅದನ್ನು ಕಂಪ್ಲೀಟ್ ಮಾಡುವಂಥ ಸಂದರ್ಭಗಳು ಬಂದಿರುವಂಥದ್ದು, ನಿಮಗೆ ಏನೇ ಸಮಸ್ಯೆಗಳಿದ್ರೂ ಕೂಡ ಒಂದು ರೀತಿಯ ಬ್ಲೆಸ್ಸಿಂಗ್ ಆಗಿ ನಿಮ್ಮ ಜೊತೆ ಹನುಮಾನ್ ಇರ್ತಾರೆ ಅಂತ ಕೂಡ ಬಂದಿರುವಂಥದ್ದು. ವಾಮನ ಅವರು ಕೂಡ ಅಷ್ಟೇ, ಎಷ್ಟು ತಾಳ್ಮೆ ಪೇಷನ್ಸಿಂದ ಇದ್ದರು ಅದೇ ರೀತಿಯಲ್ಲಿ ಅವರ ಕೆಲಸಗಳನ್ನು ಹೇಗೆ ಮುಗಿಸ್ತಾ ಇದ್ರು ಆ ರೀತಿ ನಿಮ್ಮ ಸ್ವಭಾವಗಳಾಗಿರ್ಬೋದು. ಮತ್ತು ನಿಮಗೆ ಅವ್ರ ಕಡೆಯಿಂದ ಒಂದು ಸಮಾಧಾನವಾಗಿ ಕೂಲಾಗಿ ಹ್ಯಾಂಡಲನ್ನು ಮಾಡಿ ಅಂತಲೂ ಕೂಡ ನಿಮಗೆ ಸಂದೇಶನ ಕೊಡ್ತಾ ಇರ್ಬೋದು. ಸಮಾಧಾನವಾಗಿ ಇದ್ದಿದ್ದಲ್ಲಿ ಒಂದಿಷ್ಟು ನೀವು ಬಂದಿರುವಂಥ ಕೆಲಸಗಳ ಕಡೆ ಮಾತ್ರ ಗಮನನ ಕೊಡಿ, ಬೇರೆಯವ್ರ ಚಿಂತೆ ನಿಮಗೆ ಬೇಡ ಅಂತ ಕೂಡ ಇದೆ. ನಿಮಗೆ ಏನೋ ಒಂದು ಸೀಕ್ರೆಟ್ ಆಗಿ ಸಿಗ್ಬೋದು, ಫೈನಾನ್ಷಿಯಲ್ ವಿಚಾರ ಆಗಿರ್ಬೋದು. ಒಂದು ತುಂಬಾ ನೀವು ನಿಮ್ಮ ಎನರ್ಜಿ ಇದೆಯಲ್ಲ ಈ ಮಂತಲ್ಲಿ ಒಂದು ಎನರ್ಜಿ ಇರೋದು ಒಂದು ಅಬೌಂಡೆನ್ಸ್ ಆಗುವಂಥದ್ದು ಇದೆ. ಒಂದು ತುಂಬ ನ್ಯಾಚುರಲ್ ಆಗಿ ನೀವು ತುಂಬಾ ಓಪನ್ ಮೈಂಡಲ್ಲಿ ಇರುವಂಥವ್ರು ಆಗಿರ್ತೀರ, ಒಂದು ಪ್ರೊಟೆಕ್ಟಿವ್ ಆಗಿ ಇರ್ತೀರ. ನೀವು ಭೂಮಿಗೆ ಮತ್ತು ನಿಮ್ಮ ಪ್ರಪಂಚದಲ್ಲಿ ನಿಮ್ಗೆ ಇರುವುದಕ್ಕೆ ಒಂದು ಕಾಂಟ್ಯಾಕ್ಟ್ ಇರುತ್ತೆ ಅಂತ ಅಂದರೆ ಏನು ಅಂತಂದರೆ ಒಂದು ಎಲ್ಲೋ ಹೊರಗಡೆ ಔಟ್ಸೈಡ್ ನೀವು ಹೋಗಿ ಬಂದರೆ ಸಾಕು, ನಿಮಗೆ ಒಂದಿಷ್ಟು ಮೈಂಡ್ ರಿಲೀಫ್ ಆಗುವಂಥದ್ದು. ಮತ್ತು ಪರಿಸರನ ನೀವು ಈ ಮಂತಲ್ಲಿ ತುಂಬಾ ಇಷ್ಟಪಡ್ತೀರಾ, ಪರಿಸರಗಳ ಕಡೆ ಹೋಗುವಂಥದ್ದು ಅಂದರೆ ತೋಟಗಳು, ಈ ಥರ ಒಂದು ಸಮಸ್ಯೆಗಳು ಯಾರಿಗಿದೆ ಅಂದರೆ ತೋಟಿನ ವಿಚಾರ, ಜಮೀನಿನ ವಿಚಾರವಾಗಿ ತುಂಬಾ ಒಂದಿಷ್ಟು ಪ್ರೊಟೆಕ್ಟೆಡ್ ಆಗಿ ಇರುತ್ತೆ ಈ ಮಂತಲ್ಲಿ ಅಂತ ಕೂಡ ಇದೆ. ಒಂದಿಷ್ಟು ಭಕ್ತಿಗಳನ್ನು ಮಾಡ್ತೀರಾ, ಸ್ಪಿರಿಚುವಲ್ ಕಡೆ ಗಮನನ ಕೊಡ್ತೀರಾ, ಪ್ರಾರ್ಥನೆಯನ್ನು ಮಾಡ್ಕೊಳ್ತೀರಾ ಅಂತ ಕೂಡ ಇದೆ. ಒಂದು ಏನಂತ ಅಂದರೆ ನಿಮಗೆ ಒಂದಿಷ್ಟು ಸಮಸ್ಯೆಗಳು ಮುಗಿಯೋದಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಕೂಡ ಇದೆ. ಹತ್ರದಲ್ಲೇ ಇದೆ ನಿಮ್ಮ ಸಮಸ್ಯೆಗಳೆಲ್ಲ ಮುಗಿಯೋದು ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಹೇಗಿರುತ್ತೆ ಅಂತ ನೋಡೋಣ. ಮತ್ತೆ ನೀವು ಒಂದಿಷ್ಟು ಮಂಕಿಗಳಿಗೆ ಬನಾನ ಕೊಡೋದು ಈ ಥರ ಮಾಡಿ ಒಂದಿಷ್ಟು ತುಂಬಾ ಬ್ಲೆಸ್ಸಿಂಗ್ಸ್ ಜಾಸ್ತಿ ಆಗುತ್ತೆ ಅಂತ ಇದೆ. ಏಪ್ರಿಲ್ ತಿಂಗಳಲ್ಲಿ ವೃಷಭ ರಾಶಿಯವ್ರಿಗೆ ಹೇಗಿರುತ್ತೆ ಅಂತ ನೋಡೋಣ, ಹೇಗಿದೆ ಅಂತ ನೋಡೋಣ.
ಫೈನಾನ್ಷಿಯಲಿ ತುಂಬ ಚೆನ್ನಾಗಿದ್ದೀರಾ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಫ್ರೆಂಡ್ಸ್ನ ಮೀಟ್ ಮಾಡ್ತೀರಾ ಅಂತ ಕೂಡ ಇದೆ. ತಂದೆ ಮನೆ ಕಡೆಯಿಂದ ಆಗಿರ್ಬೋದು, ತಾಯಿ ಮನೆ ಕಡೆಯಿಂದ ಏನೋ ಸಮಸ್ಯೆಗಳನ್ನ ಫೇಸ್ ಮಾಡ್ಬೋದು ಈ ಮಂತಲ್ಲಿ. ದುಡ್ಡಿನ ವಿಚಾರವಾಗಿ, ಬೆಳೆ ವಿಚಾರವಾಗಿ ಹೇಳಿದ್ನಲ್ಲ, ಹಾಗೆಯೇ ಬೆಳೆ ವಿಚಾರವಾಗಿ, ದುಡ್ಡಿನ ವಿಚಾರವಾಗಿ ಒಂದು ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಬೆಳೆಗೆ ತಕ್ಕ ಒಂದು ಪ್ರತಿಫಲಗಳು ಸಿಗೋದ್ರಲ್ಲಿ ಇದೆ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಟ್ರಾವೆಲಿಂಗ್ ಇದೆ, ದುಡ್ಡಿನ ವಿಚಾರವಾಗಿ ಟ್ರಾವೆಲ್ ಮಾಡ್ತೀರಾ, ತಾಯಿ ಮನೆಗೆ ಹೋಗುವಂಥದ್ದಿದೆ. ಒಂದಿಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ದಯವಿಟ್ಟು ಬ್ಲ್ಯಾಕ್ ಮ್ಯಾಜಿಕ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ, ದಯವಿಟ್ಟು ಅದನ್ನು ರಿಮೂವ್ ಮಾಡಿಸ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಒಂದು ಅಂದರೆ ಸರ್ಜರಿ ಕೂಡ ಆಗ್ಬೋದು ಈ ಮಂತಲ್ಲಿ ನಿಮಗೆ, ಒಂದು ಸರ್ಜರಿ ಮಾಡಿಸ್ಕೊಳ್ಳಿ ಅಂತಲೂ ಕೂಡ ಬಂದಿರುವಂಥದ್ದು. ಹೆಲ್ತ್ ಕಡೆ ಗಮನನ ಕೊಡಿ ಅಂತಲೂ ಕೂಡ ಇಲ್ಲಿದೆ. ಟ್ರಾವೆಲಿಂಗ್ ಮಾಡ್ತೀರಾ, ತುಂಬ ಕೋಪ ಕಂಟ್ರೋಲ್ಗೆ ತಗೊಳ್ಳಿ ದಯವಿಟ್ಟು. ಈ ಮಂತಲ್ಲಿ ತುಂಬ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ತುಂಬಾ ಇರುತ್ತೆ. ಮತ್ತು ಎಲ್ಲೋ ಲೋನ್ಗೆ ಅಪ್ಲಿಕೇಶನ್ ಹಾಕ್ಕೊಂಡಿದ್ರೆ ಅದು ಕೂಡ ಬರುತ್ತೆ ಅಂತ ಇದೆ. ಈ ಲೋನ್ಗೆ ಅಪ್ಲಿಕೇಶನ್ ಕೂಡ ಹಾಕ್ಬೋದು, ಇಲ್ಲ ಹಾಕಿರೋರಿಗೆ ಬರುವಂಥ ಚಾನ್ಸಸ್ ಇದೆ ಅಂತ ಇದೆ. ದುಡ್ಡಿನ ಕಡೆ ಹೆಚ್ಚು ಗಮನನ ಕೊಡ್ತೀರಾ ನೀವು, ಫೈನಾನ್ಷಿಯಲಿ ಲಕ್ಸುರಿ ಆಗಿ ಇರ್ತೀರಾ ಈ ಮಂತಲ್ಲಿ. ಈ ವಿಚಾರವಾಗಿ ತುಂಬಾ ಸ್ಟ್ರೆಸ್ ಇದೆ ನಿಮಗೆ. ಒಂದು ಏನಂತ ಅಂದರೆ ಒಂದು ಡಿಪ್ರೆಷನ್ ಮೂಡಲ್ಲಿ ಇರ್ತೀರಾ ಅಂತ ಬಂದಿರುವಂಥದ್ದು. ಒಂದು ಡಿಪ್ರೆಷನ್ ಮೂಡಲ್ಲಿ ಇರ್ತೀರಾ ಅಂತ ಬಂದಿರುವಂಥದ್ದು. ಇಲ್ಲಿ ಬೋರ್ವೆಲ್ನ ತೋಡಿಸ್ತೀರಾ, ನೀರು ಕೂಡ ಬರುತ್ತೆ ಅಂತ ಇದೆ. ನೀರು ಕೂಡ ಬರುತ್ತೆ, ಬೆಳೆಗಳು ಕೂಡ ಚೆನ್ನಾಗಿ ಆಗುತ್ತೆ, ಮಳೆ ಬೆಳೆ ಚೆನ್ನಾಗಿ ಆಗುವಂಥದ್ದು ಇದೆ. ನಿಮ್ಮ ಒಂದು ಫೈನಾನ್ಷಿಯಲಿ ಕೂಡ ಗ್ರೋತ್ ಆಗುತ್ತೆ. ನೀವೇನು ಕಷ್ಟಪಡ್ತಿದ್ದೀರಾ ಅದಕ್ಕೆ ಭೂಮಿಲಿ ನೀವು ಯಾವುದೇ ವಿಚಾರವಾಗಿ ಫಲಗಳನ್ನು ಹಾಕಿದ್ದಲ್ಲಿ ತುಂಬ ಯಶಸ್ಸು ನಿಮಗೆ ಇರುತ್ತೆ ಅಂತ ಕೂಡ ಇದೆ. ಯೋಚನೆ ಮಾಡ್ತಾ ಇದ್ರೆ ಆಗುತ್ತೋ ಆಗಲ್ವೋ ಅಂತ ಎರಡೆರಡು ಮೈಂಡನ್ನು ಇಟ್ಕೊಂಡಿರ್ಬೋದು ನೀವು. ಮತ್ತು let go ಮಾಡಬೇಕಾಗಿರೋದನ್ನ let go ಮಾಡಿ. ತುಂಬ ಖುಷಿ ಇದೆ ನಿಮಗೆ ಈ ವಿಚಾರವಾಗಿ. ಅಂದರೆ ನೀವು ಮಾಡ್ತಾ ಇರುವಂಥ ಕೆಲಸಗಳಲ್ಲಿ ನಿಮಗೆ ತುಂಬ ಕಾನ್ಫಿಡೆಂಟ್ ಇರೋದ್ರಿಂದ ತುಂಬ ಖುಷಿಯಾಗಿರ್ತೀರಾ ಅಂತ ಇದೆ. ಪ್ರೀತಿ ವಿಚಾರದಲ್ಲಿ ಬ್ಯಾಲೆನ್ಸಿಂಗ್ ಆಗಿದೆ. ಪಾರ್ಟ್ನರ್ಶಿಪ್, ನಿಮ್ಮ ಪಾರ್ಟ್ನರ್ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಪ್ರೀತಿ ಬರುವಂಥ ಸಾಧ್ಯತೆ ಇದೆ. ಜಾಯಿನ್ ಅಂದರೆ ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಪ್ರೀತಿ, ನಿಮ್ಮ ಪರ್ಸನ್ನ ಮೀಟ್ ಮಾಡ್ತೀರಾ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಒಂದು ಆ್ಯಕ್ಷನನ್ನು ತಗೊಳ್ಬೇಕು. ಪ್ರೀತಿ ವಿಚಾರದಲ್ಲಿ ನೀವು ಸ್ಲೋ ಆಗಿರ್ಬೋದು, ಆ್ಯಕ್ಷನನ್ನು ತಗೊಳ್ಳಿ ಕ್ವಿಕ್ಲಿ, ಬೇಗ ಆ್ಯಕ್ಷನನ್ನು ತಗೊಂಡಿದ್ದಲ್ಲಿ ಒಂದು ಗುಡ್ ನ್ಯೂಸ್ ಕೂಡ ಕೇಳ್ಬೋದು. ಸಡನ್ನಾಗಿ ಚೇಂಜಸ್ ಕೂಡ ಆಗುತ್ತೆ ಅಂತ ಇದೆ. ದೇವರು ಅಂದರೆ ಗುರುಗಳ ದರ್ಶನನ ಪಡ್ಕೊಳ್ತೀರಾ ಅಂತ ಇದೆ. ಗುರುಗಳ ಮಾರ್ಗದರ್ಶನದಿಂದ ನಡೀರಿ, ಗುರುಗಳು ನಿಮ್ಮ ಜೊತೆ ಇದ್ದೇ ಇರ್ತಾರೆ. ಅಲ್ಲಿಗೆ ಹೋಗ್ಬೇಕು ಅಂದ್ಕೊಂಡಿರೋರು, ಮನೆ ದೇವ್ರಿಗೆ ಹೋಗಬೇಕು ಅಂತ ಅಂದ್ಕೊಂಡಿರೋರು ಹೋಗಿ ಬನ್ನಿ. ಮ್ಯಾರೇಜ್ ಕೂಡ ಆಗುತ್ತೆ. ಗೌರ್ಮೆಂಟ್ ಕೆಲಸಕ್ಕೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ರಿ ಅವರು ಕೂಡ ಆಗುತ್ತೆ ಅಂತ ಬಂದಿರುವಂಥದ್ದು. ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡ್ಬೋದು, ಮನೆ ದೇವ್ರಿಗೆ ಹೋಗುವಂಥ ಸಾಧ್ಯತೆ ಇದೆ. ದಯವಿಟ್ಟು ಹೋಗಿ ಬನ್ನಿ. ನಿಮ್ಮ ಒಂದಿಷ್ಟು ಲಕ್ಸುರಿ ಲೈಫ್ ಇನ್ನೂ ತುಂಬ ಚೆನ್ನಾಗಿ ಇರುತ್ತೆ ಅಂತ ಕೂಡ ಇಲ್ಲಿ ಇದೆ. ಏಂಜಲ್ಸ್ ಕಡೆಯಿಂದ ನಿಮಗೆ ಏನು ಗೈಡೆನ್ಸನ್ನು ಕೊಡ್ತಾರೆ ಏಪ್ರಿಲ್ ತಿಂಗಳಲ್ಲಿ ಅಂತ ನೋಡೋಣ. ಏಂಜಲ್ಸ್ ಪ್ಲೀಸ್, ಏಪ್ರಿಲ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಏನು ಗೈಡೆನ್ಸನ್ನು ಕೊಡ್ತೀರಾ?
ಒಂದಿಷ್ಟು ವಿಚಾರಗಳಿಗೆ ದಯವಿಟ್ಟು ರೀಕನ್ಸಿಡರ್ ಮಾಡಿ ಅಂತ ಇದೆ. ಕೆಲವೊಂದು ವಿಚಾರಗಳಿಗೆ ರೀಕನ್ಸಿಡರ್ ಅಂದರೆ ಸರಿಯಾಗಿ ತಿಳ್ಕೊಂಡು ಮುಂದುವರಿರಿ ಅಂತ ಬಂದಿರುವಂಥದ್ದು. ಒಂದಿಷ್ಟು ವಿಚಾರಗಳನ್ನ ತಿಳ್ಕೊಂಡು ಮುಂದುವರಿರಿ. ಕೆಲವೊಂದು ವಿಚಾರಗಳಿಗೆ ಆ್ಯಕ್ಷನನ್ನು ನೀವು ತಗೊಳ್ಬೇಕಾಗಿದೆ. ಆ್ಯಕ್ಷನನ್ನು ತಗೊಳ್ಳಿ ಅಂತ ಬಂದಿರುವಂಥದ್ದು. ಪಾಸಿಟಿವ್ ಆಗಿ ಇರಿ, ನೆಗೆಟಿವ್ ಆಗಿ ಇರೋದಕ್ಕೆ ಹೋಗ್ಬಿಡಿ. ಬಿ ಅಸರ್ಟಿವ್, ಒಂದು ನಂಬಿಕೆ ಇರಬೇಕಾಗಿದೆ. ಒಂದು ನಂಬಿಕೆನ ಇಟ್ಟು ಮುಂದುವರಿರಿ, ಆ್ಯಕ್ಷನನ್ನು ತಗೊಳ್ಳಿ ಅಂತ ಬಂದಿರುವಂಥದ್ದು. ದೇವರಿಗೆ ಸರೆಂಡರ್ ಆಗಿ, ಏಂಜಲ್ಸ್ಗೆ ಸರೆಂಡರ್ ಆಗಿ ಒಂದಿಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ. ಒಂದು ಅಂದರೆ ಇಲ್ಲಿ ಕಾಂಪ್ರಮೈಸ್ ಇದೆ, ಒಂದು ಬ್ಯಾಲೆನ್ಸ್ ಮಾಡ್ತೀರಾ. ಕಾಂಪ್ರಮೈಸ್ ಮಾಡ್ಕೊಳ್ಳೋದಿದ್ರೆ ದಯವಿಟ್ಟು ಕಾಂಪ್ರಮೈಸ್ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಇಲ್ಲ ಕೋರ್ಟ್ ಕಚೇರಿ ವಿಚಾರಗಳಲ್ಲಿ ಏನಾದರೂ ಸಮಸ್ಯೆಗಳಿದೆ, ಅದನ್ನು ಕಾಂಪ್ರಮೈಸ್ ಮಾಡಿಕೊಂಡ್ರು ಕೂಡ ನಡೆಯುತ್ತೆ ಅಂತ ಇದೆ. ಒಂದಿಷ್ಟು ವಿಚಾರಗಳಿಗೆ ಇಲ್ಲಿ ಒಂದು ವರ್ಷದೊಳಗಡೆ ಆಗ್ಬೋದು ಅಂತಲೂ ಕೂಡ ಇದೆ. ಅಬೌಂಡೆನ್ಸ್ ಬರ್ತಾ ಇದೆ ನಿಮ್ಮ ಜೀವನದಲ್ಲಿ, ಅಬೌಂಡೆನ್ಸ್ ಕೂಡ ಬರುತ್ತೆ. ನೀವು ಅಂದ್ಕೊಂಡಿರ್ಬೋದು, ಪ್ರೀತಿ ವಿಚಾರ ಆಗಿರ್ಬೋದು, ಇಲ್ಲಿ ಫೈನಾನ್ಷಿಯಲಿ ವಿಚಾರ ಆಗಿರ್ಬೋದು, ಎಲ್ಲವೂ ಕೂಡ ನೀವೇನು ಪ್ರಾರ್ಥನೆನ ಮಾಡ್ಕೊಂಡಿದ್ರಿ ಅದೆಲ್ಲವೂ ಕೂಡ ಡಬಲ್ ಆಗಿ ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಈ ಮಂತಲ್ಲಿ ಏನು ಅಂದ್ಕೊಳ್ತೀರೋ ಅದೆಲ್ಲವೂ ಕೂಡ ಡಬಲ್ ಆಗಿ ನಿಮಗೆ ಸಿಗುತ್ತೆ. 5 ಕಾರ್ಡ್ಸನ್ನು ಇಡ್ತಾ ಇದ್ದೀನಿ. ಈ 5 ಕಾರ್ಡ್ಸಲ್ಲಿ ನಿಮಗೆ ಯಾವುದು ರೆಸೊನೇಟ್ ಆಗುತ್ತೆ ತಗೊಳ್ಳಿ, ಯಾವ ಟೈಮಿಗೆ ಆಗುತ್ತೆ ಅಂತ ನೋಡೋಣ. ಪ್ರೇಯರ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಪ್ರೇಯರ್ ಮಾಡಿದ್ದೀನಿ, ಪ್ರೇಯರ್ ಮಾಡ್ಕೊಳ್ಳಿ. 5 ಕಾರ್ಡ್ಸನ್ನು ಇಟ್ಟಿದ್ದೀನಿ. ನಂಬರ್ 1 ಪ್ರೇಯರ್ ಮಾಡಿದಿ ತೊಗೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ 27 ಡೇಸ್ ಒಳಗಡೆ ಆಗುತ್ತೆ ಅಂತ ಇದೆ. ನಂಬರ್ 2 ಇನ್ 3 ವೀಕ್ಸ್ ಒಳಗಡೆ ಆಗುತ್ತೆ. ನಂಬರ್ 2 ಬಂದು ಇನ್ನು 3 ವೀಕ್ಸ್ ಒಳಗಡೆ ಆಗುತ್ತೆ ಅಂತ ಇದೆ. ನಂಬರ್ 2 ಬಂದು, ಸಾರಿ, ನಂಬರ್ 3 ಬಂದು 16 ಡೇಸ್ಗಳು ಬೇಕಾಗುತ್ತಂತೆ. 16 ಡೇಸ್ಗಳಾದಮೇಲೆ ನಮ್ಮ ಕೆಲಸಗಳಾಗುತ್ತೆ. ನಂಬರ್ 4 ಬಂದು ವಿತಿನ್ 9 ಮಂತ್ಸ್ ಒಳಗಡೆ ಆಗುತ್ತೆ. ನಂಬರ್ 5 ಬಂದು ಇನ್ ನೆಕ್ಸ್ಟ್ ಏಪ್ರಿಲಲ್ಲಿ ಆಗುತ್ತೆ ಅಂತ ಬಂದಿರುವಂಥದ್ದು. ಎಲ್ರಿಗೂ ಕೂಡ ಈ ರೀಡಿಂಗ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಕೂಡ ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಕೂಡ ವೃಷಭ ರಾಶಿಯವರಿಗೆ ಏನೇ ತೊಂದರೆ ಇದ್ರೂ ಕೂಡ ವೃಷಭ ರಾಶಿಯವರಿಗೆ ನಿಮಗೆ ಯುಗಾದಿ ಹಬ್ಬದಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ ನಾನು. ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಮುಗಿದು ಹೋಗಲಿ, ನಿಮ್ಮ ಪ್ರಯತ್ನಗಳಿಗೆ ಒಳ್ಳೆ ರೀತಿಯ ಸಕ್ಸಸ್ ಸಿಗಲಿ ಅಂತ ಕೇಳ್ಕೊಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು. ಪ್ಲೀಸ್ ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು.